ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕೆಲವೊಮ್ಮೆ ಕೆಲವೊಂದು ಸಂಸ್ಥೆಗಳು ಮಾಡಿಕೊಳ್ಳೋ ಎಡವಟ್ಟುಗಳು ಚರ್ಚೆಗಳನ್ನು ಹುಟ್ಟು ಹಾಕತ್ವೆ. ಆದರೆ ಅಂಜುಮನ್ ಮದರಸಾ ಅರೇಬಿಯಾ ಇಸ್ಲಾಮಿಯಂ ಕಾಸಿಮುಲ್ ಉಲೂಕ್ ಹಕ್ಕಾನಿಯ ಮಸೀದಿ ಸಂಸ್ಥೆ ಆಯೋಜನೆ ಮಾಡಿದ್ದ ಇಸ್ತಿಮಾ ಮಾಡಿರೋ ಎಡವಟ್ಟು ಬೆಳಕಿಗೆ ಬರ್ತಾ ಇದೆ. ಇನ್ನೊಂದು ಕಡೆ congress ನ sonia gandhi, mallikarjun kharge ಮತ್ತು ಸಮಾಜವಾದಿ ಪಾರ್ಟಿಯ akhilesh yadav, jaya bachchan ಇಫ್ತಿಯಾರ್ ಕೂಟಕ್ಕೆ ಹೋಗಿ ಒಳ್ಳೆ ಬಿರಿಯಾನಿಯನ್ನ ಬಾರಿಸಿದ್ರು. ಇದನ್ನ ಬಹುತೇಕರು ಕೇಳ್ತಾ ಇದ್ದಾರೆ, ಇದೇ ತಿಂಗಳ ಕೊನೆಯಲ್ಲಿ ಯುಗಾದಿ ಇದೆ, ಅದನ್ನ ಮಾಡ್ತೀರಾ ಅಂತ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಮುಸ್ಲಿಮರು ಯಾಕೋ ಮಮತಕ್ಕನ ವಿರುದ್ಧ ತಿರುಗಿ ಬಿದ್ದುಬಿಟ್ಟಿದ್ದಾರೆ. ಅಕ್ಕ ಈಗ ಕಕ್ಕ ಬಿಕ್ಕಿಯಾಗಿದ್ದಾರೆ. ಹಾಗಾದ್ರೆ ಇಸ್ತಿಮಾದಲ್ಲಿ ಮಾಡಿರೋ ಎಡವಟ್ಟುಗಳೇನೋ, ಮಮತಕ್ಕನ ಕತೆ ಏನೋ, ಅಲ್ಲಿ ನಡೆದದ್ದೇನೋ? ಈ ವಿಪಕ್ಷದಲ್ಲಿರೋರು ಇಫ್ತಿಯಾರ್ ಕೂಟಕ್ಕೆ ಹೋದ್ರೆ ಅದನ್ನ ಪ್ರಶ್ನೆ ಮಾಡ್ತಾ ವೈರಲ್ ಮಾಡ್ತಾ ಇರೋದ್ಯಾಕೆ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಾಗ್ಪುರ ಗಲಭೆ ಈಗ ಶಾಂತಿಯಿಂದ ಇದೆ. ಆದರೆ ಇದರ ಮಧ್ಯೆಯೇ ಈಗ ಇನ್ನೊಂದು ವಿಚಾರ ಬೆಳಕಿಗೆ ಬರ್ತಾ ಇದೆ. ಅದು ಕೂಡ ಇದೇ ಮುಸಲ್ಮಾನ ಸಮುದಾಯಕ್ಕೆ ಸೇರಿದ ವಿಚಾರ. ಜೊತೆಗೆ ಮುಸಲ್ಮಾನರು ಅಪ್ಪಿಕೊಳ್ಳೋ ಒಂದು ಸಂಸ್ಥೆ ಮಾಡಿರೋ ಎಡವಟ್ಟು ಕೆಲಸ. ಅದೇನೆಂದ್ರೆ, maharashtra ದ ಪನವೇಲ್ ಹತ್ರ ಕಾರಗರದಲ್ಲಿ ಜನವರಿ ಮೂವತ್ತೊಂದನೇ ತಾರೀಕಿಂದ ಫೆಬ್ರವರಿ ಎರಡನೇ ತಾರೀಕಿನವರೆಗೆ ಅಂಜುಮಾನ್ ಅರೇಬಿಯಾ ಇಸ್ಲಾಮಿಯಾ ಕಾಸಿಮುಲ್ ಉಲೂಮ್ ಹಕ್ಕಾನಿಯ ಮಸೀದಿ ಆಯೋಜನೆಯನ್ನು ಮಾಡಿದ್ದ ಇಸ್ತಿಮಾಗೆ ಐವತ್ತು ಸಾವಿರ ಜನರು ಬರ್ತಾರೆ ಅಂತ ಆಯೋಜಕರು ಸಿಡ್ಕೋಗೆ ಪತ್ರವನ್ನು ಕೊಟ್ಟಿದ್ರು. ಸಿಡ್ಕೋ ಅಂದರೆ City and Industrial Development Corporation ಅಂತ. ಅಲ್ಲಿಗೆ ಒಂದು ಪತ್ರವನ್ನು ಕೊಟ್ಟಿದ್ರು. ಆದರೆ ಅಲ್ಲಿ ಈ ಇಜ್ತಿಮಾ ನಡೆಯುವಾಗ ಸೇರಿದ್ದು ಬರೋಬ್ಬರಿ ಮೂರು ಲಕ್ಷಕ್ಕಿಂತ ಹೆಚ್ಚಿನ ಮುಸ್ಲಿಮರು ಅನ್ನೋದು ಈಗ ಬೆಳಕಿಗೆ ಬರ್ತಾ ಇದೆ. ಮೂರು ಲಕ್ಷ ಜನ ಸೇರಿದ್ದೇನು ದೊಡ್ಡ ವಿಷಯ ಅಂದರೆ, ಕುಂಭಮೇಳದಲ್ಲಿ ಅರವತ್ತು ಕೋಟಿ ಜನರು ಸೇರಿದ್ರಲ್ಲ ಅಂತ ನಿಮಗೆ ಅನ್ನಿಸಬಹುದು, ಅದನ್ನು ನೀವು ಕೇಳಬಹುದು. ಆದರೆ ಕುಂಭಮೇಳವನ್ನು ಆಯೋಜನೆ ಮಾಡಿದ್ದು ಉತ್ತರ ಪ್ರದೇಶದ ಸರ್ಕಾರ. ಅದರಲ್ಲೂ ಅಲ್ಲಿನ ಸಿ ಎಂ ಯೋಗಿ ಆದಿತ್ಯನಾಥ್ ಅವರ ನೇತೃತ್ವದಲ್ಲೇ ನಡೆದ ಕಾರ್ಯಕ್ರಮ ಅದು. ಅಲ್ಲಿ ಎಲ್ಲ ಜವಾಬ್ದಾರಿ ಸರ್ಕಾರದ ಮೇಲೆ ಇರುತ್ತೆ. ಆದರೆ ಇಸ್ತಿಮಾ ನಡೆಸಿರೋದು ಒಂದು ಮುಸ್ಲಿಂ ಸಂಸ್ಥೆ ಇದನ್ನು ಆಯೋಜನೆ ಮಾಡಿತ್ತು. ಇದು ಆಯೋಜನೆ ಆಗಿದ್ದು ಪನವೇಲ ಮಹಾನಗರದ ಸಿಡ್ಕೋದ ಕಾರ್ಪೊರೇಟ್ ಪಾರ್ಕ್ ಅಲ್ಲಿ. ಅಲ್ಲಿ ನಡೆದದ್ದು ಧಾರ್ಮಿಕ ಕಾರ್ಯಕ್ರಮ. ಅದಕ್ಕೆ ಸಿಡ್ಕೋ ಅನುಮತಿಯನ್ನು ಕೊಟ್ಟಿದ್ದಾದರೂ ಹೇಗೆ ಅನ್ನೋದನ್ನು ಪರಿಶೀಲನೆಯನ್ನು ಮಾಡಬೇಕು ಅನ್ನೋದನ್ನು maharashtra ದ ಗೃಹ ಸಚಿವ ಯೋಗೇಶ್ ಕದಂ ಹೇಳ್ತಾ ಇದ್ದಾರೆ. ಇಲ್ಲಿ ಅಂಜುಮನ್ ಸಂಸ್ಥೆ ಇಂಥ ಕಾರ್ಯಕ್ರಮ ಅಂದಮೇಲೆ ಟ್ರಾಫಿಕ್ ಜಾಮ್ ಆಗೇ ಆಗತ್ತೆ. ಅದಕ್ಕೆ ಸಂಚಾರ ನಿಯಂತ್ರಣ ಮಾಡೋಕ್ಕೆ ಮುನ್ನೂರು ಸ್ವಯಂ ಸೇವಕರನ್ನ, ಇನ್ನೂ ಗಲೀಜು ಆಗುತ್ತಲ್ಲ ಅದನ್ನು ಕ್ಲೀನ್ ಮಾಡೋಕ್ಕೆ ಮುನ್ನೂರು ಸ್ವಚ್ಛತಾ ಸಿಬ್ಬಂದಿಯನ್ನು, ಇನ್ನು ಭದ್ರತೆ ಅಂತ ನೋಡ್ಕೊಳ್ಳೋದಕ್ಕೆ ಒಂದಷ್ಟು ಜನರನ್ನು, ಒಂದು ಮುನ್ನೂರು ಜನರನ್ನ, ಹೀಗೆ ಒಟ್ಟು ಸಾವಿರದ ಇನ್ನೂರು ಸ್ವಯಂ ಸೇವಕರನ್ನು ನಿಯೋಜನೆ ಮಾಡ್ತೀವಿ ಅಂತ ಹೇಳಿದರು. ಆದರೆ ಇಸ್ತಿಮಾ ನಡೆದ ಸ್ಥಳದಲ್ಲಿ ಉತ್ಸವ್ ಚೌಕ್ನಲ್ಲಿ ಶಿವಕುಮಾರ್ ಶರ್ಮಾ ಅನ್ನೋ ವ್ಯಕ್ತಿಗೆ ಹೆಲ್ಮೆಟ್ಟಿಂದ ಹೊಡಿತಾರೆ. ಅದರಿಂದ ಅವರ ಪ್ರಾಣ ಹೋಗಿದೆ. ಅಲ್ಲಿ ಯಾವುದೇ ಸಂಚಾರಿ ಪೊಲೀಸರು ಇರಲಿಲ್ಲ, ಆಯೋಜಕರ ಸ್ವಯಂ ಸೇವಕರು ಇರಲಿಲ್ಲ.
ಶಿವಕುಮಾರ್ ಶರ್ಮಾ ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಡೋಕೆ ಬರುವಾಗ ಏಟು ಬಿದ್ದು ಏಳೆಂಟು ನಿಮಿಷದಲ್ಲಿ ಅವರ ಪ್ರಾಣ ಹೋಗಿದೆ. ಅಲ್ಲಿ ಯಾವ ಸ್ವಯಂ ಸೇವಕನೂ ಸಹಾಯವನ್ನು ಮಾಡಲೇ ಇಲ್ಲ. ಅಲ್ಲೇ ಅವರು ನಿಧನ ಆಗ್ತಾರೆ. ಇಲ್ಲಿ ಒಂದು ಪ್ರಾಣ ಹೋಗಿದೆ ಅಂದಾಗ ಅದನ್ನು ಸರಿಯಾಗಿ ನಿರ್ವಹಣೆಯನ್ನು ಮಾಡದ ಸಂಸ್ಥೆಯ ಮೇಲೆ ಇನ್ನೂ ಯಾಕೆ ದೂರು ದಾಖಲಾಗಿಲ್ಲ ಅನ್ನೋ ಪ್ರಶ್ನೆಗಳು ಬರ್ತಾ ಇವೆ. ಗೆಳೆಯರೆ, ಪನವೇಲ ಮಹಾನಗರ ಪಾಲಿಕೆಯ ಸಿಡ್ಕೋದ ಕಾರ್ಪೊರೇಟ್ ಪಾರ್ಕಲ್ಲಿ ನಡೆದಿದೆ. ಈ ಅನುಮತಿಯನ್ನು ಎಷ್ಟು ದಿನಗಳಿಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಪರಿಶೀಲನೆಯನ್ನು ಮಾಡ್ತೀವಿ. ಮಹಾರಾಷ್ಟ್ರದಲ್ಲಿ ಹೆಚ್ಚು ದಿನಗಳ ಕಾಲ ನಡೆಯೋ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅನುಮತಿಯನ್ನು ನೀಡೋ ಬಗ್ಗೆ ಎಚ್ಚರಿಕೆ ವಹಿಸ್ತೀವಿ. ಈ ಕಾರ್ಯಕ್ರಮಕ್ಕೆ ಆಯೋಜಕರ ಬೇಡಿಕೆ ಮಾಡಿದ ರೀತಿ ಆರುನೂರು ಪೊಲೀಸರನ್ನು ಬಂದೋಬಸ್ತಿಗೆ ನಿಯೋಜನೆ ಮಾಡಲಾಗಿತ್ತು. ಅನುಮತಿ ನೀಡೋದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದಿದ್ರು. ಮೊದಲ ದಿನ ಹದಿನೈದು ಸಾವಿರ, ಎರಡನೇ ದಿನ ಇಪ್ಪತ್ತೈದು ಸಾವಿರ, ಮೂರನೇ ದಿನ ಮೂರು ಲಕ್ಷಕ್ಕೂ ಹೆಚ್ಚು ಜನರು ಒಟ್ಟಿಗೆ ಬಂದಿದ್ರು. ಅಲ್ಲಿಗೆ ಅವರೆಲ್ಲ ಬಂದಿದ್ದಾದರೂ ಹೇಗೆ, ಯಾತಕ್ಕೆ ಬಂದರು ಒಂದೇ ದಿನ ಮೂರು ಲಕ್ಷ ಜನರು? ಹಾಗಾಗಿ ಇಂತಹ ಧಾರ್ಮಿಕ ಕಾರ್ಯಕ್ರಮಕ್ಕೆ ಅನುಮತಿ ಕೊಡುವಾಗ ಎಚ್ಚರವನ್ನು ವಹಿಸ್ತೀವಿ ಅನ್ನೋದನ್ನು ಗೃಹ ಸಚಿವ ಯೋಗೇಶ್ ಕದಂ ಹೇಳ್ತಾ ಇದ್ದಾರೆ. ಇಲ್ಲಿ ಕಾರಾಗೃಹದಲ್ಲಿ ಇಜ್ತಿಮಾ ನಡೆಸಿರೋ ಉದ್ದೇಶವೇ ಬೇರೆ. ಈ ಊರಲ್ಲಿ ಅನಧಿಕೃತ ಮಸೀದಿಗಳ ನಿರ್ಮಾಣಗಳು ಬೇಕಾದಷ್ಟು ಆಗ್ತಾ ಇವೆ ಮತ್ತು ಹೋಟೆಲ್ಗಳ ಬೇಸ್ಮೆಂಟ್ಗಳಲ್ಲಿ ನಮಾಜ್ ಮಾಡೋಕ್ಕೆ ಅವಕಾಶವನ್ನು ಕೊಡ್ತಾ ಇದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಇನ್ನು ಇಜ್ತಿಮಾ ನಡೆಯುವಾಗ ನಾವು ಉಳ್ಕೊಳ್ಳೋದಕ್ಕೆ ನಿಮಗೆ ಜಾಗವನ್ನು ಕೊಡ್ತೀವಿ, ನಮಾಜ್ ಮಾಡೋದಕ್ಕೆ ಜಾಗವನ್ನು ಕೊಡ್ತೀವಿ ಅಂತ ರೈಲುಗಳಲ್ಲಿ ಸ್ಟಿಕ್ಕರ್ ಅಂಟಿಸಿ ಅದರಲ್ಲಿ ಎಲ್ಲವನ್ನ ಸೌಲಭ್ಯ ಕೊಡ್ತೀವಿ ಅನ್ನೋ ಆಫರ್ ಕೊಡ್ತಾ ಇದ್ದಾರೆ. ಇದರಿಂದ ಕಾನಗರ ತಲೋಜ ಪ್ರದೇಶವನ್ನು ಮುಂಬ್ರಾ ಮಾಡೋ ತಂತ್ರವನ್ನು ಮಾಡ್ತಾ ಇದ್ದಾರೆ. ಇದೇ ಇಜ್ತಿಮಾಗೆ ಮೊದಲು ಐವತ್ತೆಂಟು ದಿನಗಳ ಅನುಮತಿಯನ್ನು ಕೊಟ್ಟಿದ್ರು. ಅದು ಹೇಗ್ರೆ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಐವತ್ತೆಂಟು ದಿನಗಳ ಕಾಲ ಅನುಮತಿ ಕೊಡೋಕೆ ಆಗತ್ತೆ ಅನ್ನೋ ಚರ್ಚೆಗಳು ಈಗ ಹುಟ್ಟಿಕೊಳ್ತಾ ಇವೆ. ಒಂದು ಧಾರ್ಮಿಕ ಕಾರ್ಯಕ್ರಮ ಅಂದರೆ ಅದನ್ನು ಬೇಕಾಬಿಟ್ಟಿಯಾಗಿ ಇವರು ಮಾಡ್ತಾ ಇದ್ದಾರಾ ಅನ್ನೋ ಅನುಮಾನಗಳು ಬರ್ತಾ ಇವೆ. ಕೇವಲ ಯಾವುದೋ ದುರುದ್ದೇಶ ಇಟ್ಕೊಂಡು ಕಾರ್ಯಕ್ರಮಗಳನ್ನು ಮಾಡಿದರೆ ಹೇಗೆ ಆಗುತ್ತೆ ಅನ್ನೋದು ಕಾಣಿಸ್ತಾ ಇದೆ. ಅಲ್ಲಿ ಕುಂಭಮೇಳದಲ್ಲಿ ಅರವತ್ತು ಕೋಟಿ ಜನರು ಬಂದರು, ವ್ಯವಸ್ಥೆಗಳು ಅದ್ಭುತವಾಗಿತ್ತು. ಆದರೆ ಇಲ್ಲಿ ಮೂರು ಲಕ್ಷ ಜನರಿಗೆ ವ್ಯವಸ್ಥೆ ಅನ್ನೋದು ಇರಲಿಲ್ಲ. ಅಂದರೆ ಅದು ಒಂದು ಕಾರ್ಯಕ್ರಮ ಏನ್ರಿ, ಅಲ್ಲಿಗೆ ಬಂದವರ ಕರ್ಮಕ್ರಮ ಅಷ್ಟೇ ಅದು. ಗೆಳೆಯರೆ, ಇನ್ನು ರಂಜಾನ್ ತಿಂಗಳು ನಾನು ಅಂದುಕೊಳ್ತಾ ಇದ್ದೆ, ಎಲ್ರಪ್ಪ ಈ ರಾಜಕಾರಣಿಗಳು ಇಫ್ತಾರ್ಗೆ ಹೋಗಿದ್ದು ಕಾಣಿಸ್ತಾ ಇಲ್ವಲ್ಲ ಅಂತ. ಮೂರು ದಿನದ ಹಿಂದೆ ಕರ್ನಾಟಕ congress ನ ಕೆಲವರು ಇಫ್ತಾರ್ ಕೂಟಕ್ಕೆ ಹೋಗಿದ್ರು. ಅದರಲ್ಲಿ siddaramaiah ನೂ ಇದ್ರು, dk shivakumar ಇದ್ರು. ಅಲ್ಲಿ ಎಲ್ಲರೂ ಬಿರಿಯಾನಿಯನ್ನು ತಿಂದರೆ ಯಾಕೋ dk shivakumar ಮಾತ್ರ ಪಾಪ ಹೋಳಿಗೆಯನ್ನು ತಿಂತಾ ಇದ್ರು, ಅದ್ಯಾಕೋ ಗೊತ್ತಿಲ್ಲ. ಇನ್ನು rahul gandhi ಮತ್ತೆ ತಂಗಿ ಪಿಂಕ್ ಗಾಂಧಿ ಭಾರತದಲ್ಲಿ ಇದ್ದಾರಾ ಇಲ್ವಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅವರು ಇನ್ನೂ ಎಲ್ಲೂ ಇಫ್ತಾರ್ ಕೂಟದಲ್ಲಿ ಕಾಣಿಸ್ತಾ ಇಲ್ಲ. ಆದರೆ sonia Gandhi, A I C C ಅಧ್ಯಕ್ಷ, ದಲಿತರನ್ನ ಉದ್ಧಾರ ಮಾಡ್ತೀನಿ ಅಂತ ಸುಳ್ಳನ್ನ ಹೇಳಿ ಚುನಾವಣೆಯನ್ನ ಗೆಲ್ಲೋ ಸುಳ್ಳು ಬುರುಕ, Mallik Kharge ಇವರಿಬ್ಬರಿಗೆ ಸಾಥ್ ಕೊಡೋಕೆ ಅವಿವೇಕಿ ಅಖಿಲೇಶ, ಜೊತೆಗೆ ಇತ್ತೀಚೆಗೆ ಮುಸ್ಲಿಮರ ಬ್ರ್ಯಾಂಡ್ jaya bachchan ಕೂಡ ಇದ್ರು. ಅಯ್ಯೋ, ಇವರೆಲ್ಲ ಇಫ್ತಾರ್ಗೆ ಹೋಗಿದ್ದು ತಪ್ಪಲ್ಲ ರೀ, ನಾನು ಹೋಗ್ತೀನಿ, ಆದರೆ ನಾನು ಹೋದಾಗ ನನ್ನ ಸ್ನೇಹಿತರಿಗೆ ಹೇಳ್ತೀನಿ, ನೀನು ಮಾಡೋ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳಪ್ಪ, ಇಂಥ ತಪ್ಪನ್ನು ಮಾಡ್ತಾ ಇದ್ದೀಯಾ ಅಂತ. ಅದನ್ನು ಸರಿ ಮಾಡ್ಕೊಳ್ತಾರೆ. ಆದರೆ ಇವರೆಲ್ಲ ಇಫ್ತಾರ್ಗೆ ಹೋದರು, ಬಿರಿಯಾನಿ ಹಾಕಿದ್ದನ್ನು ತಿಂದರು, ಮನೆಗೆ ಬಂದರು, ಮಲಗಿದ್ರು ಅಷ್ಟೇ. ಆ iftar ಕೂಟ ನಡೆಯುವಾಗ ಎಲ್ಲರೂ ಖುಷಿಯಿಂದ ಇರ್ತಾರೆ. ಆಗ ಯಾಕ್ರಪ್ಪ ನಿಮ್ಮವರು ಎಲ್ಲ ಕಡೆ ಕಾನೂನನ್ನು ಕೈಗೆ ತಗೋತಾರೆ, ಆ ರೀತಿ ಮಾಡಬಾರ್ದು, ಅದು ಸಂವಿಧಾನ ವಿರೋಧಿ ನಡೆ, ಆ ಥರ ಮಾಡಿದರೆ ಸುಮ್ಮನೆ ಜೈಲಿಗೆ ಹೋಗ್ತಾರೆ, ಇದೆಲ್ಲ ತಪ್ಪು ಅನ್ನೋದನ್ನು ಹೇಳಬಹುದಿತ್ತು. ಆದರೆ ಹೇಳೋದೇ ಇಲ್ಲ. ಅದೇನು ತಿನ್ನೋಕೆ ಹುಟ್ಟಿದವರ ರೀತಿ ತಿಂದು ಬರ್ತಾರೆ. ಹೀಗಾಗಿ congress ಮುಸ್ಲಿಮರ ಹೆಸರನ್ನು ಹೇಳ್ಕೊಂಡು ಗೆಲ್ತಾನೇ ಇದೆ. ಆದರೆ ಅವರನ್ನು ಉದ್ಧಾರ ಮಾತ್ರ ಇಲ್ಲಿವರೆಗೂ ಮಾಡಲೇ ಇಲ್ಲ. ಇವರಿಗೂ ಅದೇ ಬೇಕು. ಒಂದಷ್ಟು ಗಲಭೆಗಳು ಆದರೆ ಗಲಭೆ ಮಾಡಿರೋ ಮುಸ್ಲಿಮರ ಪರವಾಗಿ ಇದ್ದೀವಿ ಅಂತ ರಾಜಕೀಯವಾಗಿ ತೋರಿಸಿಕೊಳ್ಳೋಕೆ ಆಗೋದು ಇಲ್ಲ. ಅಂದರೆ congress ನ ರಾಜಕೀಯ ಬೇಳೆ ಬದನೆಕಾಯಿ ಯಾವುದು ಬೇಯಲ್ವಲ್ಲ, ಹಾಗಾಗಿ ಸುಮ್ಮನೆ ಇರ್ತಾರೆ. rahul gandhi ಏನಾದರೂ ಹೆಂಡತಿ ನೋಡೋಕೆ, ಅಲ್ಲಿ ರಂಜಾನ್ ಮಾಡೋಕೆ ವಿದೇಶಕ್ಕೆ ಹೋದ್ರ ನೋಡಿಪ್ಪ, ನಿಮಗೆ ಏನಾದರೂ ಕಾಣಿಸಿದ್ರೆ ಕಮೆಂಟ್ಸಲ್ಲಿ ಸ್ವಲ್ಪ ತಿಳಿಸಿ, ನನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಆಮೇಲೆ ಹಾಗೇ ಹೋಗಿಬಿಟ್ರೆ ಕಷ್ಟ. ಗೆಳೆಯರೆ, ಇದೆಲ್ಲವೂ ಒಂದು ಕಡೆ ನಡೀತಾ ಇದ್ರೆ ಇನ್ನು ಪಶ್ಚಿಮ ಬಂಗಾಳದ ಸಿ ಎಂ ಮುಂಬೈ ತಕ್ಕ iftar ಮಾಡಿ ಆಯಿತು. ಅದರ ಹಿಂದೆ ಅಲ್ಲಿನ ಮುಸಲ್ಮಾನ ನಾಯಕರು ಹೇಗೆ ಇದ್ರು, ನೀನು ನಮ್ಮ ಅಕ್ಕ, ಅದಕ್ಕೆ ಮುಂದಿನ ವರ್ಷದ ವಿಧಾನಸಭಾ ಚುನಾವಣೆಯಲ್ಲಿ ಮುಸ್ಲಿಮರಿಗೆ ಮೂವತ್ತೈದು ಪರ್ಸೆಂಟ್ ಟಿಕೆಟ್ ಕೊಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಈಗ ಗೆದ್ದಿರೋ ಕ್ಷೇತ್ರಗಳನ್ನು ಬಿಟ್ಟು ಮೂವತ್ತೈದು ಪರ್ಸೆಂಟ್ ಅಂದರೆ ಏನ್ರಿ ಅರ್ಥ? ಈಗಾಗಲೇ ಎರಡು ಸಾವಿರದ ಇಪ್ಪತ್ತೊಂದರ ಚುನಾವಣೆಯಲ್ಲಿ ಇನ್ನೂರ ತೊಂಬತ್ನಾಲ್ಕು ಕ್ಷೇತ್ರಗಳಲ್ಲಿ ನಲವತ್ತೆರಡು ಕ್ಷೇತ್ರಗಳಲ್ಲಿ ಮುಸ್ಲಿಂ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಈಗ ಇನ್ನು ಉಳಿದಿರೋ ಇನ್ನೂರ ಐವತ್ತೆರಡು ಕ್ಷೇತ್ರಗಳಲ್ಲಿ ಮೂವತ್ತೈದು ಪರ್ಸೆಂಟ್ ಅಂದರೆ ಎಂಬತ್ತೈದರಿಂದ ತೊಂಬತ್ತು ಕ್ಷೇತ್ರಗಳನ್ನು ಬಿಟ್ಟು ಕೊಡಬೇಕು ಅನ್ನೋ ಡಿಮ್ಯಾಂಡ್ ಇಟ್ಟಿದ್ದಾರೆ. ಇಷ್ಟು ದಿನ ಓಲೈಕೆ ಮಾಡಿಕೊಂಡು ಅಡ್ಡಾದಿಡ್ಡಿಯಾಗಿ ಮಾತಾಡ್ತಾ ಇದ್ದ ಮಮತಾ ಬ್ಯಾನರ್ಜಿಗೆ ಏನು ಹೇಳಬೇಕು ಅನ್ನೋದು ಗೊತ್ತಾಗದೆ ಸುಮ್ಮನೆ ಕಕ್ಕಾ ಬಿಕ್ಕಿಯಾಗಿ ಇದ್ದಾರೆ. ಕೇಳಿದಷ್ಟು ಸೀಟುಗಳನ್ನು ಕೊಡಲಿಲ್ಲ ಅಂದರೆ ಮಮತಾ ಬ್ಯಾನರ್ಜಿಯ tmc ಪಕ್ಷ ಗೆಲ್ಲಲ್ಲ, ಕೊಟ್ಟು ಗೆದ್ರೆ mamata banerjee ಸಿ ಎಂ ಆಗಲ್ಲ. ಅಕಸ್ಮಾತಾಗಿ ಆದರೂ ಕೂಡ ಅಧಿಕಾರವನ್ನು ಅಲ್ಲಿನ ಮುಸಲ್ಮಾನರು ಹೇಳಿದ ರೀತಿ ನಡೆಸಬೇಕಾಗತ್ತೆ. ಆಮೇಲೆ ಗೊತ್ತಲ್ಲ, ಅಕ್ಕ ಮಮತಾ ಬಂಗಾಳದ ಕತೆ ಬಾಂಗ್ಲಾದೇಶದ ಕತೆ ಆಗತ್ತೆ. ಒಟ್ಟಿನಲ್ಲಿ ರಾಜಕೀಯಕ್ಕಾಗಿ ಓಲೈಕೆ ಮಾಡೋಕೆ ಹೋದರೆ ಕೊನೆಗೆ ಆ ಪಕ್ಷವೇ ನಮ್ಮದು ಅಂತಾರೆ, ಆಮೇಲೆ ಸೀಟ್ ಬೇಕು ಅಂತಾರೆ, ಆಮೇಲೆ ನಾವು ಹೇಳಿದ ಹಾಗೆ ಆಡಳಿತ ನಡೆಸಿ ಅಂತಾರೆ, ನಂತರ ರಾಜ್ಯವನ್ನು ಬಿಟ್ಟು ಹೊರಡಿ ಅಂತಾರೆ, ಆಮೇಲೆ ಇದೇ ರೀತಿ ಆದರೆ ದೇಶವನ್ನು ಕೂಡ ಖಾಲಿ ಮಾಡಿ ಅಂತಾರೆ. ಅವರ್ಯಾಕೆ ಮೂವತ್ತೈದು ಪರ್ಸೆಂಟ್ ಕೇಳ್ತಾ ಇದ್ದಾರೆ ಅಂದರೆ ಪಶ್ಚಿಮ ಬಂಗಾಳದಲ್ಲಿ ಮುಸಲ್ಮಾನರ ಜನಸಂಖ್ಯೆ ಇಪ್ಪತ್ತೆಂಟು ಪರ್ಸೆಂಟ್ ಇದೆ, ಹಾಗಾಗಿ ಮೂವತ್ತೈದು ಪರ್ಸೆಂಟ್ ಕೇಳ್ತಾ ಇದ್ದಾರೆ. ಇಲ್ಲಿ ಆಶ್ಚರ್ಯ ಅಂದರೆ ಹಿಂದೂಗಳ ಪ್ರಾಬಲ್ಯ ಇರೋ ಕಡೆ ಕೂಡ ಮುಸ್ಲಿಮರಿಗೆ ಟಿಕೆಟನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಒಟ್ಟಿಗೆ ಒಂದು ತೊಂಬತ್ತು, ಈಗ ಒಂದು ನಲವತ್ತೆರಡು ಇದೆ, ಒಟ್ಟು ನೂರ ಮೂವತ್ತೆರಡು ಸೀಟು ಅಲ್ಲೇ ಹೋಯ್ತು. ಇನ್ನು ಮಮತಕ್ಕೊಂದೇನಿರುತ್ತೆ ಅಲ್ಲಿ? ಅವರೇ ನೂರ ಮೂವತ್ತೆರಡು ಸೀಟುಗಳನ್ನ ಗೆದ್ರೆ ಮುಗಿದು ಹೋಯ್ತು ಕತೆ.
ಅಲ್ಲಿಗೆ ಅರ್ಥ ಹಿಂದೂಗಳನ್ನು ನಾವು ಆಳ್ತಾ ಇದ್ದೀವಿ ಅನ್ನೋದನ್ನ ತೋರಿಸೋಕೆ ಹೊರಟಿದ್ದಾರೆ. ಮುಂದೆ ಕರ್ನಾಟಕದಲ್ಲೂ ಇದೇ ಪರಿಸ್ಥಿತಿ congress ಪಕ್ಷಕ್ಕೂ ಬರುತ್ತೆ. ಕಾಯ್ತಾ ಇರಿ, ನೋಡ್ತಾ ಇರಿ. ಇದು ಗೆಳೆಯರೆ, ಇಜ್ದಿಮಾ ಹೆಸರಲ್ಲಿ maharashtraದ ಅಂಜುಮನ್ ಸಂಸ್ಥೆ ಎಡವಟ್ಟು. ಇಫ್ತಾರ್ ಮಾಡಿ ಸೋನಿಯಾ, ಮಲ್ಲಿ, ಅಖಿಲ ಮತ್ತು jaya bachchan ಬಿರಿಯಾನಿ ತಿಂದಿದ್ದು, ಜೊತೆಗೆ ಪಶ್ಚಿಮ ಬಂಗಾಳದಲ್ಲಿ ಮಮತಕ್ಕಾಗಿ ಮುಸ್ಲಿಮರು ಹೊಡೆಯೋಕೆ ಹೊರಟಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.